ಈಗ ಆರ್ತ್ ನೋಡ್ರಿ, ಈಗ ಚಂದ ಅನ್ಸ್ಲತ್ತಾವಲ್ರಿ. ರಾತ್ರಿ ಹನ್ನೆರಡಕ್ಕೆ ಯಾರು ಎ ಟಿ ಎಮ್ ಬಂದು ರೊಕ್ಕ ತೆಗಿತಾರ್ರಿ?
और अगर दिमाग लगावे, ई बात न।
ಹಣ್ಣು ಹಂಪಲ್ ಯಾರು ತೋತಾರ್ರಿ ಹೇಳ್ರಿ? ಅದ್ರ ಸಂತೋಷ್ ಅವ್ರು ತೋತಾರ ನೋಡ್ರಿ. ಈಗ ಮೂರ್ ಹೊಂಟ ಟೈಮ್.
भाई यूटर्न है, तू देखना यहीं पे।
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs.
Good morning.
ಬರ್ರಿ ಬ್ಲಾಗ್ನಾಗ ಏನೇನದ ಏನು ಏನು ಸುದ್ದಿ ಅನ್ಕಿಸ ನಮಗೆ ಬೆಳಗ್ಗೆ ಹಿಡಿದ್ರೇನೆ ಏನೂ ಮಾಡಿಲ್ಲ ಬ್ಲಾಗ್, ಯಾಕಂದ್ರೆ ಬೆಳಗ್ಗೆನೇ ಏನು ಜಾಸ್ತಿ ಏನೂ ಮಾಡಿದಿಲ್ಲ, ಬರೀ ಚಾ ನಾಷ್ಟ ಅದೇ ಆಗಿತ್ತು. ಸೊ ಹಂಗಂತ ಏನು ಮಾಡಿಲ್ಲ. ಈಗ ಮಾಡ್ಲತ್ತೀನಿ ನೋಡ್ರಿ. ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಉತ್ತಪ್ಪ ಮಾಡೋ ಸಲುವಾಗಿ ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿ, ಟಮಾಟೆ, ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹೊಳ್ಕೊಡಕತ್ತೀನಿ ಬಡ ಬಡ ಬಡ. ಹೌದು ಶ್ರೀ. ಸೊ ಸಂತೋಷ್ ಅವ್ರನ್ನೆಲ್ಲ ಈಗ ಜಲ್ದಿ ಹಾಸಿಗೆ ಎಲ್ಲ ತೆಗೆದ್ಬಿಟ್ಟಾರ. ತೋರಲತ್ತಾರ. ನಾ ಒಂದು ಕಸ ಗಿಸ ಗುಡಿಸ್ಕೊತೀನಿ, ನೀ ಅಂದ್ರೆ ಬಡ ಬಡ ಇದು ಮಾಡ್ಕೊಲತ್ತಾರ. ತೋ ಮಿಕ್ಕಣ ಹೋಗ್ಯಾನ ಸ್ಕೂಲಿಗೆ, ಚಿಕ್ಕಣ್ಣ ಹೋಗಿಲ್ಲ. ಯಾಕಂದ್ರೆ ನಿನ್ನೆ ಚಿಕ್ಕವನಿಗೆ ಜ ಒದ್ದಿದ ಹಂಗಂತ ಸೊನ್ನಿ ಹೊಟ್ಟೆ ಬ್ಯಾನಿ ಅಲ್ಲತ್ತದಂತ ಮನೆಗೆ ಕೂತು ಬಿಟ್ಟ. ಹೌದು ಶ್ರೀ. ತೋ ಬರ್ರಿ ಬ್ಲಾಗ್ನಾಗ ಏನೇನಾಗ್ತದ ಏನು ಏನು ಸುದ್ದಿ ಅಂತ ಏನ್ರ ನೋಡಮ್ಮ ಅಂತ. ಹೌದು, ನಾನು ನೋಡಿ ಫ್ರೆಂಡ್ಸ್, ಈಗ ಮಸ್ತನತೆ ಉತ್ತಪ್ಪ ಮಾಡ್ಕೋಬೇಕಲ್ಲತ್ತೀನಿ. ಇದ್ರಾಗ ಅರಿಶಿಣ, ಉಪ್ಪು ಮತ್ತಂದ್ರೆ ಜೀರಿಗೆ ಹಾಕೊಂಡಿನ್ರಿ ಹಿಟ್ನಾಗ. ಮತ್ತು ಇಲ್ಲಿ ಟಮಾಟೆ, ಕೊತ್ತಂಬರಿ, ಮೆಣ್ಸಿಕಾಯಿ ಮತ್ತು ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡ್ಕೊಂಡ್ಬಿಟ್ಟಿನಿ. ಈಗ ಹಂಚು ನೀರು ಗರಂ ಆಲತ್ತದ. ಇಷ್ಟು ಈಗ ಮಿಕ್ಸ್ ಮಾಡಿ ನಾ ಏನು ಮಾಡ್ತೀನಿ, ಈಗ ಬಡ ಬಡಗೆ ಉತ್ತಪ್ಪ ಹಾಕೊಂಡ್ಬಿಡ್ತೀನಿ ರೀ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಉತ್ತಪ್ಪ ಮಾಡ್ಲತ್ತಾಳ ನೋಡ್ರಿ.
ಹ್ಞೂ ಮಸ್ತ್ ಅನ್ನತ್ತ ನೋಡ್ರಿ ಈಗ. ವಾವ್, ಸೂಪರ್ ಅಲತ್ತವ್ರಿ ಉತ್ತಪ್ಪ. ಒಂದೊಂದು ಇವ್ರಿಗೆ ಪ್ಲೇನ್ ಬೇಕಂತ್ರಿ, ಒಂದೊಂದು ಇವ್ರಿಗೆ ತತ್ತಿದ್ ಬೇಕಂತ ನೋಡ್ರಿ. ಈಗ ಬಡ ಬಡ ಮಾಡ್ಕೊಳತ್ತೀನಿ ಇಬ್ರಪ್ಪ ಮಗನಿಗೆ. ಒಂದೊಂದು ಪ್ಲೇನ್ ಹಾಕ್ತೀನಮ್ಮ, ಒಂದೊಂದು ಇದು ಹಾಕ್ತೀನ, ಓಕೆನಾ?
ಹ್ಮ್ ಹ್ಮ್ ನೋಡಿ ಫ್ರೆಂಡ್ಸ್, ಉತ್ತಪ್ಪ ಹೆಂಗಾಗದ ಅಲ್ಲಿ.
ಉದ್ದಪ್ಪ ಅಲ್ಲ, ಉತ್ತಪ್ಪ.
ಉತ್ತಪ್ಪ. ಉತ್ತಪ್ಪ.
ಹ್ಮ್ ಸೊ ನೋಡ್ರಿ ಈಗ ಮಸ್ತ್ ಅನ್ನತ್ತೆ ಟೇಸ್ಟಿ ಟೇಸ್ಟಿ ಆದಂತ ಉತ್ತಪ್ಪ ಈಗ ರೆಡಿ ಆಗ್ಲಕತ್ತವ್ರಿ. ಟೇಡ ಮೇಡ ಆಲತ್ತವ, ಬಟ್ ಚಂದ ಆಲಕತ್ತವ್ರಿ. ನನಗೆ ಹ್ಯಾಂಗ್ ಬರ್ತದ ನಾ ಹಂಗ್ ಮಾಡಕತ್ತೀನಿ ನೋಡ್ರಿ. ಆಯ್ತು, ಇವ್ ಸಾಗ್ಯಾವ. ನನಗೆ ಒಂದ್ ಹಾಕೊಂಡಿನಿ, ಇವ್ರ ಅಪ್ಪ ಮಕ್ಳಿಗೆ ಗಡ್ಡೆಡ್ ಹಾಕಿನಿ. ಮತ್ತೀಗ ತತ್ತಿ ಹಾಕಿಸಿನ ಆಮ್ಯಾಗ ದೋಸೆ ಅದ್ರ ಮ್ಯಾಗೆ ಹಂಚ್ ಹಿಂಗ ಇದು ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ನಾ ಹಚ್ಕೊಂಡ್ಬಿಡ್ತೀನಿ. ನಾ ಹಂಗೆ ಹಿಂಗೆ ಅಡ್ಡ ರೋಲ್ ಅದು ಮಾಡ್ತೀನಿ, ಹಂಗೆ ಮಾಡ್ಕೊಟ್ಟು ಬಿಡ್ತೀನಿ. ಈಗ ನಂಗೆ ಟೈಮ್ ಅಲ್ಲತ್ತದ್ರಿ. ಮಿಕ್ಕಣ್ ಹೋಗ್ಬೇಕು ಮಕ್ಕೊಂಡ್ಬಿಟ್ಟಿದ್ರಿ ನಾವು.
ಚಿಕ್ಕಣ್ಣಗ್ ಸಾಲಿ ಯಾಕೆ ಕರ್ಸಿಲ್ಲ?
ನಿನಗೆ ಬ್ಯಾನಿ ಎಲ್ಲಕತ್ತದ ಅಂತ ಅಲ್ಲತ್ತಿದಲ್ಲ, ಗುಮ್ತಿನ ನಿಂದ್ರ ನಿಂದ್ರಿ, ಒಂದ್ ಕಡೆ ಕ್ಯಾಮ್ರಾ ಮಾಡ್ತೀನಿ. ಯಾಕೆ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ ಇಲ್ಲಿ, ಮತ್ ಬೀಳ್ತಾ ನೋಡ್ ಹೋಳಿಗಿ. ರಾತ್ರಿ ಬೇಗನೆ ಯಾರು ಅಳ್ಳಕತ್ತಿರು
तो ಸ್ಕೂಲಿಗ್ರೆ ಹೋಗ್ಬೇಕಾಗ್ತದಲ್ಲ, ಪೇಪರ್ ಕೊಡ್ಬೇಕಾಗ್ತದ.
ಹಂಗಂದಿ? ತೋ ರಾತ್ರಿ ಯಾರು ನಾಟಕ ಮಾಡ್ಲತ್ತಿರು?
पेपर दे के मैं आ जाता हाफ डे में.
ಹ್ಮ್ ಇರ್ಲಿ ಇರ್ಲಿ, ಸಮಾಧಾನ ಸಮಾಧಾನ. ತಗೋ ತಗೋ ತಗೋ, ಹಿಡಿ ಹಿಡಿ ಹಿಡಿ. ನಾ ಈಗ ಆಮ್ಲೆಟ್ ಹಾಕ್ಲತ್ತೀನಿ, ಹಿಡಿ ಪಟ್ ಅಂತೀರಿ. ಈಗ ನೋಡ್ರಿ ಮಸ್ತ್ ಅನ್ನತ್ತೆ. ಈಗ ಒಂದ್ ಐದು ಉತ್ತಪ್ಪ ರೆಡಿ ಆಗಿಬಿಟ್ಟವ್ರಿ ಫ್ರೆಂಡ್ಸ್. ಈಗ ಬಡ ಬಡ ಏನ್ ಮಾಡಮ್ರಿ, ಈಗ ಆಮ್ಲೆಟ್ ಹಾಕಮ್ರಿ. ಏನಿದ್ರು ಅಣ್ಣ, ಇವ್ ಎಣ್ಣಿನೇ ಹಾಕಿಲ್ಲಲ್ಲೋ ನೀನ. ಮತ್ ನಾನು ನಿಮ್ಮ ಪಪ್ಪ ನಂಗೆ ಮಾಡಂಗಿದ್ದೀನಿ.
ಆಯ್ತು ನೋಡ್ರಿ, ಈಗ ಮಸ್ತ್ ಅನ್ನತ್ತೆ. ಈಗ ಇದ್ರಾಗ ಏನು ಹಾಕಂಬಂದ್ರೆ ಸ್ವಲ್ಪ ಉಪ್ಪ ಮತ್ತಂದ್ರೆ ಸ್ವಲ್ಪ ಮಸಾಲೆ ಖಾರ ಉದುರ್ಸಾಮ್ರಿ ಫ್ರೆಂಡ್ಸ್, ಹೌದು?
ಈ ವಾವ್, ಇಲ್ಲಿ ನೋಡು, ಹಂಗಾಗ್ಯದ ನೋಡ್ರಿ ಇಲ್ಲಿ.
ಹ್ಮ್ ಹಂಗೆಲ್ಲ ಮಾಡಬಾರ್ದು ಮಮ್ಮ.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಬರ್ಲತ್ತಾಳ ನೋಡ್ರಿ.
ಹ್ಮ್ ಹ್ಮ್ ಇದು ನಿಂದು, ಇದು ಪಪ್ಪಂದು, ಇದು ನಂದೀಗ ಮೂರು ಜನ ತೊಗೊಂಬಂದೀನಿ ನೋಡ್ರಿ.
ಹ್ಞೂ
ಮಸ್ತ್ ಅನ್ನತ್ತೆ. ಈಗ ರೆಡಿ ಐತೆ ನೋಡ್ರಿ. ಬರ್ರಿ, ನಾರೇಟ್ ತತ್ತಿ ಗಿತ್ತಿ ಹಿಡ್ಕೊಂಡು ಅವ್ರಿಬ್ಬರಿಗೆ ಒಂದೊಂದು ಹಾಕಿ ಕೊಡ್ತೇನೆ ರೀ. ಶ್ರೀಗ ಬಡ ಬಡ ತಗೋ, ನಾನು ರೆಡಿ ಆಗಿನಿ. ಬಟ್ ಸ್ನಾನ ಮಾಡಿ, ಯಾಕಂದ್ರೆ ನಂಗೆ ವ್ಯಾಕ್ಸಿಂಗ್ ಮಾಡಿಸ್ಕೋತದ ರೀ, ಥ್ರೆಡಿಂಗ್ ಅದು ಮಾಡಿಸ್ಕೋತದ, ಹೇರ್ ಕಟ್ಟೋದು ಮಾಡ್ಸೋದದ. ಹಂಗಂತ ಕೇಸಿ ನಾ ಬಂದೆ ಸ್ನಾನ ಮಾಡ್ತೀನಿ. ಈಗ
ಮಮ್ಮಿ ಎಲ್ಲ ಮಾಡಿಸ್ಕೊ, ನಮಗೆ ಏನೂ ಮಾಡಿಸ್ಬೇಡ.
ನೀನು ಕಟಿಂಗ್ ಮಾಡ್ಸಿಲ್ಲ ನಿಮಗ?
कटिंग है अरे.
ಮತ್ತೇನು ಮಾಡಿಸ್ಬೇಕು ನೀವು? ಏನು ಹುಡುಗಿ ಇದ್ದೀರಿ? ನಡಿ, ನಿನ್ನ ಜೊತೆ ವ್ಯಾಕ್ಸಿಂಗ್ ಮಾಡಿಸ್ತೀನಿ, ಥ್ರೆಡಿಂಗ್ ಅದು ಮಾಡಿಸ್ತೀನಿ ನಡಿ.
अरे नहीं, बालों को थोड़ा स्टाइलिश बना देती ना.
ಅವೆಲ್ಲ ನಾ ಎಲ್ಲ ನಾನು ನಾಳೆ ಮನೆ ಮಾಡ್ತೀನಿ. ಈಗ ಈಗ ಬಡ ಬಡ ತಗೋ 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 ತಗೋ, ತಣ್ಣಗತ್ತ ತಗೋ, ಜಲ್ದಿ ತಗೋ. ನೋಡ್ರಿ ಈಗ ಮಸ್ತ್ ಅನ್ನದ. ಈಗ ಎಲ್ಲರದೀಗ ನಾಷ್ಟ ನಡೆದದ ನೋಡ್ರಿ. ಹ್ಮ್ ಇದ್ರ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಟಮಾಟ್ಯ, ಮತ್ತಂದ್ರೆ ಜೀರಿಗೆ, ಮತ್ತಂದ್ರೆ ಉಪ್ಪು, ಅರಿಶಿಣ ಎಲ್ಲ ಹಾಕಿ ಮಾಡ್ತಾರೆ. ಹೆಂಗ? ಹ್ಞೂ ಹಂಗ ಹಾ ಹಾ. ಈಗ ಮಸ್ತ್ ಅನ್ನತ್ತ ನಮ್ದೀಗ ನಾಷ್ಟ ಅದು ಎಲ್ಲ ಐತಿ. ಈಗ ನಾ ಕ್ಲಾಸಿಗೆ ಹೋಗ್ಬರ್ಲತ್ತೀನಿ. ಏನ್ ಸರಿ ಹೋಗ್ಬರ್ಲಿ ಚಿಕ್ಕು, ಚಾವ್ ಚಾವ್ ಮಾಡ್ಬೇಡ ನೋಡಿ, ಏನು ಹೇಳ್ತೀನಿ ನೋಡ್ರಿ. ಈಗ ನಾ ಕ್ಲಾಸಿಗೆ ಬಂದೀನಿ, ಮ್ಯಾಮ್ ಫುಲ್ ಟೆನ್ಷನ್ದಾಗ. ನೋಡ್ರಿ, ನಾ ಈಗ ಥ್ರೆಡಿಂಗ್ನು ಮಾಡಿಸ್ಕೊಂಡು, ಅಪ್ಪರ್ ಲಿಪ್ಸ್ ಮಾಡ್ಕೊಂಡು, ವ್ಯಾಕ್ಸಿಗೆಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಈಗ ಮನೆಗೆ ಹೋಲತ್ತೀನಿ ನೋಡ್ರಿ. ನಿನ್ನಂತೂ ನನ್ನ ಫೇಶಿಯಲ್ ಎಲ್ಲ ಮಾಡಿದ್ರು, ಬಟ್ ಈಗ ರೇಣು ಮ್ಯಾಮ್ ಮಾಡಿಸ್ಕೊಳಕತ್ತಾರ ನೋಡ್ರಿ ಥ್ರೆಡಿಂಗ್. ಈಗ ಪಟ ಪಟ ಈಗ ಮನೆಗೆ ಹೋಗಾಮ್ರಿ. ಈಗ तुम दिख भी नहीं रही, आपका फेस भी नहीं दिख रहा है बिल्कुल भी. पापा अगर फेस ही ಕಾಣಿಸಲಾಗ್ಯದ. मैम, आपका ये कान को क्या हो गया, क्या हो गया?
अब तुम्हारे अनुसार नहीं बनाऊंगी मैं, ये देखो।
नहीं, और सच में मैम मस्त लग रहा है ये वाला, बड़ा बड़ा एकदम. ಮನೆಗೆ ಬಂದೀನಿ. ಇಲ್ಲಿ ನೋಡ್ರಿ, ಇಬ್ರು ಸಾಬರಿಗೆ ಮಸ್ತ್ ಅನ್ನತ್ತೆ ಇಲ್ಲಿ ಓದ್ಕೋತ ಕುಂತಾರ್ರಿ. ಅವ್ರ ಪಪ್ಪ ಏನೋ ಹೊರಗೆ ಹೋಗ್ಯಾರಂತ. ಸೊ ಇಲ್ಲಿ ನೋಡ್ರಿ ಸಾಬರಿಗ ಒಂದ್ ಸೆಕೆಂಡು ಇಬ್ರಿಗೆ ಬಿಡಪ್ಲೇ ಇಲ್ರಿ ಒಂದೇ ಜಾಗದಾಗ. ಇವಂದೇನೋ ಉನು ಕಾಡು ಇವ ಒಯ್ದನಂತ, ಇವ ಇವನಿಗೆ ಏನೋ ಅಂದನಂತ, ಇದೇ ಇದೇ ನಡ್ದದ್ ನೋಡ್ರಿ ಅವ್ರದೀಗ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಪರೋಟ ಗರಂ ಮಾಡ್ಲತ್ತ ನೋಡ್ರಿ.
ಹ್ಮ್ ರೇಣು ದೀದಿ ಹರಲ್ರಿ, ನೀನ್ ಅವ್ರಿಗೆ ಒಂದ್ ನಾಲ್ಕು ದೋಸೆ ಕಟ್ಟಿದಲ್ರಿ. ಆಕೆ ಮೂರ್ ಪರೋಟ ಕೊಟ್ಟಿರ ನಂಗೆ, ಆಲೂ ಪರೋಟ ಟಿಫಿನ್ದಾಗ ಹಾಕೊಂಡ್ ಬಂದಿಳು. ಸೊ ಮಿಕ್ಕು ಒಂದ್ ತಿಂದನ್ರಿ ಈಗ ಆಲ್ರೆಡಿ. ಸೊ ಇನ್ನ ಎರಡು ಪರೋಟ ಅಲ್ರಿ, ಅದ ಗರಂ ಮಾಡಾಕತ್ತೀನಿ. ಮತ್ತೇನೋ ಎರಡು ದೋಸೆ ಅದಕ್ಕೂ ಗರಂ ಮಾಡತ್ತೀನಿ. ಮತ್ತಂದ್ರ ಒಂದ್ ಇನ್ನೋ ಒಂದ್ ಐದ್ ಪೀಸ್ ಉಳ್ದವ್ ನೋಡ್ರಿ ಈಗ ಫಿಶ್ ಫ್ರೈ ಅದು. ಮಿಕ್ಕು, ನೀ ಫಿಶ್ ಫ್ರೈ ತಿಂದಿದ್ದೇನ್ ಮಮ್ಮ?
ಇಲ್ಲ.
ತಿಂದಿಲ್ಲ? ಯಾಕೋ ತಿನ್ನೋ ತಿಂದಿಲ್ಲ ನೋಡ್ರಿ. ಇವ ಇದು ಎರಡಲ್ರಿ ಈಗ ರೀ, ಅರ್ಧ ತಿಂದಿಟ್ಟನ್ರಿ ಅವ. ಒಂದ್ ಪರೋಟ ಅರ್ಧ ದೋಸೆ ತಿಂದೆ ನೀ? ಪೂರ ತಿನ್ಬೇಕಿಲ್ಲ ಮಮ್ಮ.
ನೋಡ್ರಿ ಈಗ ಊಟ ಮಾಡಕತ್ತೀವಿ ನೋಡ್ರಿ. ಊಟದಾಗ ಏನದ ಅಂದ್ರೆ ನೋಡ್ರಿ, ಮಸ್ತನತ ಸೆಡ್ದು ಇದು ಇದ ರೀ ಉತ್ತಪ್ಪ ರೀ, ಮತ್ತಂದ್ರೆ ಪರೋಟ, ಮತ್ತಂದ್ರೆ ಫಿಶ್ ಫ್ರೈ, ಮತ್ತಂದ್ರೆ ರೈಸ್ ಗರಂ ಮಾಡೀರಿ, ಮತ್ತಂದ್ರೆ ಇಲ್ಲಿ ಫಿಶ್ ಕರಿ ಅದ ನೋಡ್ರಿ. ಈಗ ಮಸ್ತನತ್ ಈಗ ಮಧ್ಯಾಹ್ನ ಊಟ ಮಾಡಾಮ್ರಿ ಈಗ ಎಲ್ಲರೂ.
ಮತ್ತಿಲ್ಲಿ ಬಿಸಿ ಬಿಸಿ ಕೈ.
ಹಾಂ, ಕೈ ಸುಟ್ಕೊಂಡನ್ರಿ ಇವ. ಈ ಒಂದು ಒಟ್ಟ ನಾ ಏನು ಹೇಳಿರಿ ಫ್ರೆಂಡ್ಸ್, ನಾ ಕರೆ ಹೇಳ್ತೀನಿ ರೀ, ಏನೂ ಅರ್ಥ ಆಗಲ್ಲ ನೋಡ್ರಿ. ಈಗ ಇವ ಕ್ರಿಕೆಟ್ ಆಡಕತ್ತಾನ್ರಿ ಇವ ಈಗ.
ತೆಂತಿಗಳ ಕಂಬಿಗಳ.
ಹ್ಞೂ, ಇವ್ರು ತಿಂತಿಗಡ ಕಾಂಬಿಗಡ. ಇವ ಇವ ಬಾರ ಊಟ ಮಾಡಮಿ, ತಣ್ಣಗಾತದ, ಗರಂ ಮಾಡ್ಕೊಂಬಂದಿನ ಇಟ್ಟು. ನೋಡ್ರಿ, ಇವ್ರಿಗೆ ಊಟ ಮಾಡಂದ್ರೆ ಇವ್ರು ರಿಕ್ವೆಕ್ ರಿಕ್ವೆಸ್ಟ್ ಮಾಡ್ಬೇಕು ನಾವು, ರಿಕ್ವೆಸ್ಟ್, ಬರ್ರಿ ಬರ್ರಿ ಅನ್ಬೇಕು.
They ball. ನಮ್ಮ ಮಮ್ಮಿ ಈಗ ಬಂಡ ತೊಳಿತಾಳ.
ನಮ್ದು ಊಟ ಅದು ಐತ್ರಿ. ಈಗ ಬಾಂಡೆ ತೊಳಿತೀನಿ. ಹೊರಗೆ ಮೋಸಮ್ ಇಟ್ಟು ಖರಾಬ್ ಆಗ್ಯದ್ರಿ. ನೋವ್ನ ಮಳಿ ಬರಂಗ್ ಕಾಣಿಸ್ತದ್ರಿ. ಫುಲ್ ಮಾಡ್ ಮಾಡಾಗಿ ಫುಲ್ ಹೆಂಗೆ ಪೂರ ಕೊರ ಕೊರ ಆಗ್ಬಿಟ್ಟಂದ್ರೆ ನಿಮ್ಗೆ ಈಗ ಮಿಕ್ಕು ತೋರಿಸ್ತಾನೆ ಈಗತ್ತೆ.
ಮನಿ ಬಿ ನೋಡ್ರಿ ಗಾಯ್ಸ್, ಹೆಂಗಾಗದ ತೋರಿಸ್ತೇನ್ರಿ. ಎಷ್ಟು ಹೋಗ್ಲಿ ಹೋಗ್ಲಿ ಆಗದ ಈಗ ರೀ, ಹೆಂಗ್ ಮಾಡಾಗದ ನೋಡ್ರಿ. ಫುಲ್ ಫಾಗ್ ಫಾಗ್ ಆಗದ. ಏನ್ ಬಿ ಕಾಡ್ಸನಿಲ್ಲ ಚಂದ.
ನಾ ಸ್ವಾತಿ ಮ್ಯಾಮ್ ಪರೇಶಾನ್ ಮಾಡೀನಿ, ನಮ್ಗೆ ಇಬ್ರಿಗೆ ಪರೇಶಾನ್ ಮಾಡೀನಿ.
ನೋಡ್ರಿ ಈಗ ಎಲ್ಲರೂ ಮಸ್ತನತ ಊಟ ಅದು ಐತಾರೆ. ನಾ ಭಾಂಡೆ ಅದು ತಿಕ್ಕಿದ್ರಿ.
ಎದಕ್ಕೆ ಆಗ್ಯದ ನಮಗೆ ಗೊತ್ತದ ಅದು.
ತಿಕ್ಕಿಸಿನ ನಾನು ಮಿಕ್ಕು ಮಕ್ಕೊಂಬಿಟ್ಟೆ. ಹೋದೆ ಚಿಕ್ಕಿ ಮಕ್ಕೊಂಡು ಹೆಗಲ್ ಕೂತ್ಬಿಟ್ಟು ಎದಕ್ಕೆ ಕೂತ್ಕೇಸಿ ಓದ್ಕೋತ ಕೂತಿದ್ದತ್ತ. ಈಗ ನೋಡ್ರಿ, ಅವನಿಗೆ ಎಗ್ ರೈಸ್ ಬೇಕಂತ ಅವ್ರ ಪಪ್ಪಾಗ ಡಿಮ್ಯಾಂಡ್ ಇಟ್ಟಾನ.
ಹಾಂ,
ಅವ್ರ ಪಪ್ಪ ಅಂದ್ರತ್ತ, ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಹೋಳು, ನಾ ಮಾಡ್ತೀನಿ, ನಿಂಗೆ ಮಾಡ್ಕೊಡ್ತೀನಿ ಅಂತ ಕೇಸಿಂದ. ಅವ್ರ ಪಪ್ಪ ನಿನ್ನ ಕೆಲಸನೇ ಮುಗಿಯಲಾಗ್ಯದ. ಇವ ಎಗ್ ರೈಸ್ ಮಾಡೋ ಸಲುವಾಗಿ ಉಳ್ಳಾಗಡ್ಡಿ ಟೊಮೆಟೊ ಹೊಳತ್ತಾನಿಲ್ಲ ಮಮ್ಮಿ.
ನಂಬಲ್ಲ, ಬಿಲ್ಕುಲ್ ನಂಬಲ್ಲ. ಏ ಮಾಡಲ್ಲ, ಏ ಹೋಲ್ಬಿಡು. ಮತ್ತೆ ನಾಳೆ ಕಳೆದ್ರು ಮತ್ತೆ ರಿಜೆಕ್ಟ್ ಹಾಕ್ತಿದ್ದು ರಿಟರ್ನ್ ಹಾಕ್ತಾರ, ಏನು ಫಾಯ್ದಾ ಅಂತಾರ ಅವರು.
ನಾವು ಮಸ್ತ್ ನಿದ್ದೆ ಹೊಡೆದೇವು ಇಬ್ಬರು. ನಾವು ನಮ್ಮ ಸಣ್ಣತ್ತಿ ಮಾಮ ಬಳಿ ಹೋಗೋರು ಇದ್ದಿದ್ವಿ, ಬಟ್ ಹೋಗೋದು ಆಗಲಿಲ್ಲ ರೀ, ಸ್ವಲ್ಪ ಏನೋ ಕಾರಣಾಂತರಗಳಿಂದ.
ಅದಕ್ಕೆ
ತೋ ಅದು ಏನೋ ನಮ್ಮ ಕಡೆ ಗಾದೆ ಮಾತದ ಗೊತ್ತದ ರೀ, ಉಂಡಿದಲ್ಲ ತಿಂದಿದಲ್ಲ ಅಂತಾರೆ ನೋಡ್ರಿ.
ಹ್ಞೂ ಹ್ಞೂ
ಹಂಗಾಗ್ಯದ ರೀ ಈಗ ನಮ್ಮ ಜೀವನದಾಗ.
ಹ್ಞೂ
ಒಂದು ಆಗ್ಬೇಕು ಒಂದು ಪ್ರಾಬ್ಲಮ್ಸ್, ಒಂದು ಆಗ್ಬೇಕು ಒಂದು ಪ್ರಾಬ್ಲಮ್ಸ್. ನೋಡಮ್ರಿ ಏನೇನು ಆಗ್ತದೆ, ಏನೇನು ಸುದ್ದಿ ಅಂತ. ತೋ ಈಗ ಎದ್ದೀವಿ, ಈಗ ಕೆಲಸ ಮಾಡ.
ಹ್ಞೂ. ಸಾಗರ್ ಸರ್ ಏನಾದ್ರೆ ಡಿಸಿಗ್ನೇಷನ್ ಆ್ಯಕ್ಚುಲಿ?
ಇನ್ನೊಂದು ಮಳೆ ಹೊಂಟದ್ರಿ ಹೊರಗೆ ಇಲ್ಪ, ಮಳೆ ಫುಲ್ ಚಳಿ. ನೋನ ಸ್ನಾನ ಮಾಡ್ಬೇಕು. ಸಂತೋಷ್ ಸ್ಟ್ರಿಕ್ಟ್ಲಿ ವಾರ್ನ್ ಮಾಡ್ಯಾರ, ಸ್ನಾನ ಇಲ್ಲ ಪೇನಿಲ್ಲ.
बाहर जाके देखो क्या हुआ है.
ಅದೇ
ಮಳಿ ಹೊಂಟಿಲ್ಲ.
ಅವಾಗ ಮಳೆ ಬಂದಂದ ಭಾಂಡೆ ತಿಕ್ಲತ್ತಿ ನೋಡು, ಅವಾಗ ಮಳೆ ಹೊಂಟಿತ್ತು.
ಅಚ್ಚಾ ಅಚ್ಚಾ.
अब जाके देखो बाहर क्या हुआ है.
ಏನಾಗ್ಯದ? ಫುಲ್ ಕೊರ ಆಗ್ಯದ. ಹ್ಞೂ,
उससे भी कुछ भयानक.
ಏ, ಅದು ಗೊತ್ತ ಬಿಡ. ನಾ ನಾ ಸಾಗರ್ ಸರ್ದು ಇದು ಗೊತ್ತಿದ್ದಿಲ್ಲ.
ಇನ್ನೂ ಭಯಾನಕ ಆಗ್ಯದ, ಏನೋ ಭಯಾನಕ ಆಗ್ಯದ. ಹೋಗಿ ನೋಡು ಆರಾಮ್ರಿ ಇದು.
ಅವ್ರ ಪಾರ್ಟ್ನರ್ ಅಲ್ಲಿ ಹೇಳಿದ್ರಿ ಅಂದ್ರೆ.
ನೋಡ್ರಿ ಇಲ್ಲಿ ನಾಳೆ ಏನೋ ಇಲ್ಲಿ ಸರಸ್ವತಿ ಪೂಜೆ ಮಾಡ್ತಾರಂತ ಏನೋ ಹೇಳಕತ್ತಾರ. ನಾಳೆ ಇಲ್ಲಿ ಕೀರ್ತನದು ಮಾಡ್ತಾರಂತ ನೋಡ್ರಿ ಇಲ್ಲಿ. ಸೊ ಇಲ್ಲ ಮನೆ ತೆಳಗೆ ಅಲ್ಲ ಮನಿ ಅದ ರೀ. ಏನು ಮಾಡ್ತಾರೆ ಏನು ಬಿಡ್ತಾರೋ ಗೊತ್ತಿಲ್ಲ ನೋಡ್ರಿ ಈಗ.
ಇವ್ರು ಸಣ್ಣವ್ರಿದ್ದಾಗ ಎಷ್ಟು ಕ್ಯೂಟ್ ಕಾಣಿಸ್ತಿರಲ್ಲ. ಕ್ರಿಸ್ ಇದು ಕ್ರಿಸ್ಮಸ್ ಇತ್ತಲ್ಲ, ನೀವೇರ ಕ್ರಿಸ್ಮಸ್ ಅವೆರಡೂ ಇವಂದು ಹಾಸ್ಪಿಟಲ್ದಾಗೆ, ಯಾಕಂದ್ರೆ ಪ್ರೈವೇಟ್ ವಾರ್ಡ್ ತೊಗೊಂಡಿದ್ದಿಲ್ಲ ಶ್ರೀನು. ಅದಕ್ಕೆ ಬಾಬಾ ಏನು ಮಾಡಿದ್ ಗೊತ್ತಾ, ಅದಕ್ಕೆ ಚಂದ ಬಲೂನ್ ಗಿಲೂನ್ ಹಚ್ಚಿಸ್ ಅದಕ್ಕೆ ಡೆಕೋರೇಷನ್ ಮಾಡೋದು. ಅಲ್ಲೇ ಇಬ್ಬರಿಗೆ ಸ್ಯಾಂಟಾ ಕ್ರೂಸ್ ಡ್ರೆಸ್ ತೊಗೊಂಡ್ ಬಂದಿಲ್ಲ ಶ್ರೀ.
ಹ್ಮ್
ಕೇಕ್ ಗೀಕ್ ಎಲ್ಲ ತಂದು ಕೆಸಿಂದ್ರೇನೋ ಹಾಸ್ಪಿಟಲ್ದಾಗೆ ಫುಲ್ ಎಂಜಾಯ್ ಮಾಡಿದ್. ಬಟ್ ಅವೆಲ್ಲ ದಿನಗಳಿಗೆ ಬರಲ್ಲ ನೋಡಿ, ಹೌದು.
मेरे बारे में कुछ नहीं किया।
ಇದಕ್ಕೆ ಇದಕ್ಕೆ ಹಗಿಸ್ಕೆ ಸಾಥ್ ಹಾಕಿದ್ವಿ ಸಂಟೆ ಕ್ಲಾಸ್.
ಹಾಂ, ಮತ್ತು ಮೂರು ವರ್ಷ ಆಗಿ ಸಾಕಿ ಇವ್ರಿಗೆ ನಾವು. ನಮ್ಮ ಮಕ್ಕಳು ಈಗ ಗರೀಬ್ ಆಗ್ಯಾರಿ ಫ್ರೆಂಡ್ಸ್, ಸಣ್ಣವ್ರಿದ್ದಾಗ ಭಾಳ ಸಾವ್ಕಾರ ಇದ್ದು. ಕಮ್ಸೆ ಕಮ್ ಹತ್ತತ್ತು ಹಾಲಿನ ಬಾಟಲ್ ಇದ್ದು. ನಿಮ್ಮ ಹಾಲಿನ ಬಾಟಲ್ ಮಂದಿ ಒಂದು ಖರೀದಿ ಮಾಡಕ್ಕೆ ಕೆಲವೊಬ್ಬರು ನನ್ನ ಫ್ರೆಂಡ್ನಾಗ ಒಬ್ಬರು ಮನಿ ಒಬ್ಬರು ಫೋನ್ ಮಾಡಿದ್ರು, ಮನಾರ್ ಸಾವ್ಕಾರ ಎಲ್ಲರೂ ರೀ. ಏ ಒಂದೆರಡು ಬಾಟಲ್ ಸಾಕಾತ ನಾನು ಅಟ್ಲೀಸ್ಟ್ ಒಂದೆರಡು ತೊಳಿಲಿಕ್ಕೆ ಇಟ್ರೆ ಭೀ ಇನ್ನೊಂದೆರಡು ಎಕ್ಸ್ಟ್ರಾ ಇರ್ಬೇಕು ಖರೀದಿ ಮಾಡ್ಕೊಳತ್ ನಾ ಅಂತೀನಿ. ನಮ್ಕಿಂತ ಹೆಚ್ಚಿಗೆ ರೊಕ್ಕ, ನಮ್ಕಿಂತ ದೊಡ್ಡ ಸಾವ್ಕಾರ ಅವರೆಲ್ಲರೂ. ಏ ಬೇಡ ಬೇಡ ಬೇಡ, ಬಟ್ ನಾವು ರೀ ರೊಕ್ಕದ ಮಾರಿ ನೋಡಿಲ್ಲ ನಾವು, ಹೌದು. ಸಂತೋಷ ಅಂದ್ರೆ ಸಾಲ ಆಗಲಿ ಸೂಲ ಆಗಲಿ ಏನೇ ಆಗಲಿ, ಬಟ್ ನಮ್ಮ ಮಕ್ಳಿಗೆ ನಾವು ಚಂದ ಇಡ್ಬೇಕು. ಚಲೋ ನಿಂಬಲ್ಲಿ ಹತ್ತತ್ತು ಹಾಲಿನ ಬಾಟಲ್ಗಳು ಇದು ಗೊತ್ತದ, ಮತ್ತು ದಿನಕ್ಕೆ ಎರಡು ಲೀಟ್ರ್ ಹಾಲು ತಗೋತಿದ್ದು. ಅದು ಇವ್ನಿಗೆ ಎಲ್ಲರೂ ಅಮೂಲ್ ಬಾಯ್, ಯಾವ ಬಾಯ್? ಅಮೂಲ್ ಬಾಯ್. ಸೊ ಇವನಿಗೆ ಎರಡೆರಡು ಲೀಟ್ರ್ ಹಾಲು ತಗೋತೀವಿ ಕುಡ್ಲಿಕ್ಕ. ಇಷ್ಟು ಕ್ಯೂಟ್ ಇದ್ದೀರಿ, ನಾನು ನಿಮ್ಗೆ ಏನು ಹೇಳಿ ಭಯಂಕರ ಕ್ಯೂಟ್ ಇದ್ದೀರಿ ಇಲ್ಲ ಶ್ರೀ? ಹಾಂ, ಭಾರಿ ಮಜಾ ಬರ್ತಿತ್ತು ಅವಾಗೆಲ್ಲ, ಹೌದಿಲ್ಲ? ಹಾಂ, ಇವ ಇವ ಏನು ಮಾಡ್ತಿದ್
ಹ್ಮ್ ಇದು ಇದು ಒಟ್ಟು ತೆಲ್ಲಕ್ ಸಿಕ್ಕರೆ ಸಾಕಿದು.
ಈ?
ತಿತ್ತಿತ್ತು, ಕುಡಿತಿತ್ತು, ಹಾಲ್ಗೆಲ್ಲ ಗಪ್ಪ ಬೀಳ್ತಿತ್ತು.
ಹ್ಞೂ ಈಗ
ಇವನ್ ಹಂಗೆ ಮಾಡ್ತದ.
ನಾವು ಮಕ್ಕೋಲಿ ನಾವು ಬಿಡ್ಲಿ ಏನೇ ಇರ್ಲಿ, ನಮ್ಗೆ ಇಷ್ಟು ಆರಾಮ್ ತದ್ರು ಏನು ಡಿಮಾಂಡ್ ರೀ ಒಂದಿದೆ. ಮಮ್ಮಿ ಮನೆ ಏನಂದಿ ಮಿಕ್ಕಿ, ಮಮ್ಮಿ ಸಾಕಾಗ್ಯದ ಮಮ್ಮಿ, ಅನ್ನ ಸಾರ ತತ್ತಿ ಇವೆಲ್ಲ ಚಿಕನ್ ಮಟನ್ ಉಂಡು ಜರ ನೀ ಏನಾರೇ ಮಾಡ್ರೆ ಕೊಡೆ ಮಮ್ಮಿ, ನೀ ಕಿಚಡಿನೇ ಮಾಡೆ ಮಮ್ಮಿ, ನೀ ಕಿಚಡಿ ಮಾಡಿ ನಾ ತಿಂತೀನಿ, ಬಟ್ ನೀ ಮಾಡು. ಹಂಗ ಮಿಕ್ಕು ಅಟ್ ಪ್ರೀತಿ ಮಾಡ್ತಿ. ಆ ನೀ ಕಿಚಡಿ ಮಾಡಿ ನಾ ತಿಂತೀನಿ, ಆದ್ರೆ ಈಗ ನನ್ನ ಕೈಲಿ ಇವೆಲ್ಲ ತಿನ್ನಲ್ಲ ಆಗಲ್ಲ ನೋಡು ಮಮ್ಮಿ ಅಂತ. ಮತ್ತು ಏನಂತಾರೀ, ಇಬ್ಬರಿಗೆ ಎರಡು ವರ್ಷದಿಂದ ಅಷ್ಟೇ ಡಿಫ್ರೆನ್ಸ್ ಅದ ರೀ, ಜಾಸ್ತಿ ಡಿಫ್ರೆನ್ಸ್ ಏನಿಲ್ಲ. ಮಿಕ್ ಚಿಕ್ಕು ಎರಡು ವರ್ಷ ಆಗಕ್ಕೆ ಎರಡು ವರ್ಷ ಆಗಕ್ಕಿನ್ನ ಎರಡು ತಿಂಗಳ ಕಮ್ಮಿ ಇತ್ತು ಈ ಈ ಪ್ರಾಡಕ್ಟ್ ಲಾಂಚ್ ಆಗಿತ್ತು. ಯಾಕಂದ್ರೆ ನಂಗೆ ಸಿಸರಿನ್ ನಿಂತ ಆಗಿತ್ತಲ್ರಿ, ಡಾಕ್ಟ್ರ್ ಅಂದರು ಬ್ಯಾಕ್ ಟು ಬ್ಯಾಕ್ ಮಾಡ್ಕೊಂಬೇಡ್ರಿ, ನಾಳೆ ಪ್ರಾಬ್ಲಮ್ ಆಗಲ್ಲ ಹೆಂಗೆ ಹಂಗೆ ಹಿಂಗೆ ಅಂತಂದ್ರು. ಸೊ ಅವ್ರ ಸಜೆಷನ್ ನಿಂತೆ ಈಗ ರಾಧಿಕಾ ಯಶದ್ ಹೆಂಗಾಗ್ಯದ ರೀ, ಕನ್ನಡ ಮೂವಿ ಹೀರೋ ಹೀರೋಯಿನ್ same as it is ಅವ್ರಕ್ಕಿಂತ first ನಮ್ಮ ಮಕ್ಕಳಾಗ್ಯಾವ್ರಿ. ನಾವು ಅವ್ರಕ್ಕಿಂತ ಫಸ್ಟೇ ಅವ್ರು ಆಮ್ಯಾಗ ಮಾಡೋ ಪ್ಲಾನಿಂಗ್ ನಾವು ಜ ಫಸ್ಟ್ ಮಾಡಿಬಿಟ್ಟಿವಿ, ಹೌದಿಲ್ಲ? So same as it is ಅವ್ರ ಮಕ್ಳು ಹೆಂಗಾರ ಸೇಮ್ ಹಂಗೆ ನಮ್ಮ ಮಕ್ಕಳವ್ರ. ಬಟ್ ಯಾರ ಮಕ್ಕಳಿಗೆ ಕಂಪ್ಯಾರಿಸನ್ ಮಾಡಂಗಿಲ್ಲ, ಅವ್ರ ಮಕ್ಳು ಅವ್ರಿಗೆ
यार पापा।
ಕಿಚಿ.
ಚಂದ, ನಮ್ಮ ಮಕ್ಳು ನಮಗೆ ಚಂದ ಮಿಕ್ಕೋ ಕೈತಿಗೆ. ಸೊ ನಾವು ಹಾಸ್ಪಿಟಲ್ದಾಗ ಇದ್ದಾಗ ನನಗೆ ಬಿಫೋರ್ ಒಂದು ಹತ್ತು ದಿನನೇ ಮೊದಲೇ ಅಡ್ಮಿಟ್ ಮಾಡಿಬಿಟ್ಟಿದ್ರು. ಇವಾಗ ಚಿಕ್ಕಿಗೆ ನಾವು ಒನ್ ನೈಟ್ನು ಹಾಸ್ಪಿಟಲ್ದಾಗ ಇಟ್ಟಿಲ್ಲ, ಹೌದಿಲ್ಲ? ಹ್ಞೂ ಹ್ಞೂ ಅವ್ನಿಗೆ ಮನೆಗೆ ಕಳಿಸ್ತಿದ್ವಿ, ಯಾಕಂದ್ರೆ ಅತ್ತಿ ಮಮ್ಮನ ಮನೆ ಕಾರದ ಈ ಥರ ತೊಗೊಂಡು ಹೋಗ್ಬಿಡ್ತೀವಿ. ಸಂತೋಷ್ ನನ್ನ ಬಲ್ಲಿ ಇರ್ತಿದ್ರು. ಸೊ ಡೆಲಿವರಿ ಆಗ್ಬೇಕಂತೂ ಸಂತೋಷ್ ಅವ್ರ ಮಮ್ಮಿ ಇದ್ದರು, ಹೌದಾ? ನಿಮ್ಮ ಮಮ್ಮಿಯರು ಇದ್ರು ಡೆಲಿವರಿ ಆಗ್ಬೇಕು ಹಾಸ್ಪಿಟಲ್ದಾಗ. ಅವಾಗ ನಮ್ಮ ನಾದ್ನಿದು ಫಸ್ಟ್ ಬೇಬಿ ಆಗಿತ್ತು ರೀ ಮಲ್ಲು, ನಮ್ಮ ಮಲ್ಲುನೂ ಆಗಿದ. ಬಟ್ ನಮ್ಮ ಅತ್ತಿ ಇಲ್ಲೇ ಇದ್ದೀರಿ ನೋಡ್ರಿ, ಮಲ್ಲು ಆದ್ವಾಗ ಅಂಟಿ ಊರಿಗೆ ಹೋಗ್ಯಾಳ, ಹೌದಿಲ್ಲ?
ಹ್ಮ್
ಪಾಪ ನಮ್ಮ ನಾದ್ನಿದ್ ಡೆಲಿವರಿ ಅವ್ರ ನಾದ್ನಿಯವ್ರು ಮಾಡಿದ್ರು. ಎಲ್ಲ ಭ ಲೈಫ್ ನೋಡೋಕೆ ಎಷ್ಟು ಸ್ಮೂತ್ ಕಾಣಿಸ್ತದ ಲೈಫ್ ಅಷ್ಟು ಸ್ಮೂತ್ ಇರಲ್ಲ ಲೈಫ್, ಹೌದಿಲ್ಲ? ಬಟ್ ಅವೆಲ್ಲ ಟೈಮ್ಗಳು ಎಷ್ಟು ರೊಕ್ಕ ಕೊಟ್ರು ಬರಲ್ಲ, ಏನು ಮಾಡಿದ್ರು ಬರಲ್ಲ ನೋಡಿ, ಹೌದಿಲ್ಲ? ಆ ಟೈಮ್ನಾಗ ನಾವು ಯೂಟ್ಯೂಬ್ ಮಾಡಿದ್ವಿ ಅಂದ್ರೆ ಏನು ಈ ಕಡೆಯಿಂದ ಇದ್ದಿದ್ದಿಲ್ಲ ಅದು ಮಾತು, ಹೌದಿಲ್ಲ?
ಹ್ಮ್.
ಬಟ್ ನಾವು ಎಂದೂ ರೊಕ್ಕಕ್ಕೆ ಆಸೆ ಪಟ್ಟಿಲ್ಲ, ನಾವು ಎಂದೂ ಮುಂದೆ ಭೀ ಪಡಂಗಿಲ್ಲ ರೀ. ನಮಗೇನು ಬೇಕಾಗಿಲ್ಲ, ಬೇಕಾದ್ರೆ ನಮ್ಮ ಮನೆಗೆ ಹೋಗಿ ಕೇಳ್ಕೊರಿ, ಹೌದಿಲ್ಲ ಸರಿ? ಹಾಂ, ನಮ್ಮ ಅತ್ತಿ ನಮ್ಮ ಮಾವ ಹೋಗಿ ಕೇಳ್ಕೊರಿ ನೀವು. ನಾವು ಏನರ ಕೇಳ್ತೇನೆ, ಅವನು ಕೇಳಂಗಿಲ್ಲ, ನಾನು ಕೇಳಂಗಿಲ್ಲ. ನಮಗೆ ಆಸ್ತಿ ಪಾಸ್ತಿ ಹೊಲ ಮನೆ ಅದು ಇದು ಸುಡುಗಾಡ ಮಾಡಿ ನಮಗೆ ಏನೂ ಬೇಕಾಗಿಲ್ಲ. ನಮ್ಗೇನು ಬೇಕು, ಊರಿಗೆ ಹೋದಾಗ ಇರ್ಲಕ್ಕ ಒಂದು ರೂಮ್ ಬೇಕು, ಎಲ್ಲರದು ಪ್ರೀತಿ ವಿಶ್ವಾಸ ಅಭಿಮಾನ ಇದ್ದರೆ ಸಾಕು, ಹೌದಾ? ನಮ್ಮ ಮನ್ಯಾಗ ನಾವು ಚಂದ ಇದ್ದರೆ ಸಾಕು, ಯಾರ ದೃಷ್ಟಿ ಬೀಳಾರ್ದಂಗೆ. ಮನೇನೂ ಕಟ್ಟಲಿಲ್ಲ ಅಂದ್ರೆ ಭೀ ಬೇಡ, ನಾವು ಅದೇ ಝುಪ್ಡಿದಾಗೆ ಇರ್ಲಕ್ಕ ಖುಷಿಲೇ ಇದ್ದೀವಿ ಇಲ್ಪ. ಹ್ಞೂ ನೋಡು, ರೊಕ್ಕ ಇದ್ದವ್ರು ಭೀ ಮಣ್ಣಾಗೆ ಹೊತ್ತಾರ. ಹಾಂ, ಎಂಥ ಮಹಾರಾಜ ಇದ್ದವ್ರು ಭೀ ಹೊತ್ತಾನ, ಮಣ್ಣಾಗೆ ಹೊತ್ತಾನ.
ಮಣ್ಣಾಗಿ ಹೋಗ್ತದೆ.
ಜೋಪಡ ಮನ್ಯಾಗ ಇದ್ದವ್ರು ಮಣ್ಣಾಗೆ ಹೊತ್ತಾರ, ಅರಮನೆ ಇದ್ದವ್ರು ಭೀ ಮಣ್ಣಾಗೆ ಹೊತ್ತಾರ. ಸೊ ಯಾಕೆ ತಲೆ ಖರಾಬ್ ಮಾಡ್ಕೋಬೇಕು? ಹಾಂ, ನಂದು ಒಂದೇ ಅದ ಚಿಕ್ಕು ಮಿಕ್ಕು. ಏ ಎದ್ದು ಕುಂದ್ರ ಮ್ಯಾಮು, ಈಗ ಎದ್ದು ಕುಂದ್ರ, ಒಂದು ಸೆಕೆಂಡ್ ಎದ್ದು ಕುಂದ್ರ. ಮಿಕ್ಕು ಸೈ ಸೈ ಬಿಡು, ಮಿಕ್ಕು ಚೋಡಿಸ್ಕೊ ಮಿಕ್ಕು ಬಿಡೋದು. ನೀ ಇಬ್ರು ಹೇಳ್ರಿ ಖರೆ ಖರೆ, ನಿಮಗೆ ಇಬ್ಬರಿಗೆ ನಾವು ಏನು ಕಲ್ಸೀವಿ ಜೋರ್ಸೆ ಹೇಳ್ರಿ. ಆ ಮಿಕ್ಕು ಚಿಕ್ಕು, ನಿಮ್ಮಿಬ್ಬರಿಗೆ ನಾ ಏನು ಕಲ್ಸೀವಿ?
A B C D F G.
A B C D ಅಲ್ಲ, ರೆಸ್ಪೆಕ್ಟ್ ಹೆಂಗೆ ಕೊಡ್ಬೇಕನ್ನೋದು. ಏ ಟಕ್ ನೆಟ್ಟ ಕುಂದರ್.
ಹುಡುಗಿಯರಿಗೆ ರೆಸ್ಪೆಕ್ಟ್ ಕೊಡಬೇಕು, ತಂದೆ ತಾಯಿ
ತಂದೆ ತಾಯಿಗೆ ರೆಸ್ಪೆಕ್ಟ್ ಕೊಡಬೇಕು, ಒಂದು ಚಲೋ ವ್ಯಕ್ತಿ ಆಗ್ಬೇಕು.
ಹ್ಞೂ ಹ್ಞೂ
ಆ, ಮುಂದೆ
ಚಂದ ಓದಬೇಕು, ದೇಶಕ್ಕೆ ಒಂದು ಪ್ರಜೆ ಆಗ್ಬೇಕು ಚಂದ.
ಹ್ಞೂ ಹ್ಞೂ ನಮ್ಮ ಚಿಕ್ಕು ಮಿಕ್ಕುಗ ನಾವು ಇದೇ ಕಲಿಸ್ತೀವಿ. ಅದು ಬಿಟ್ಟು ನೀವು ರೊಕ್ಕ ಗಳಿಸ್ಬೇಕು, ನೀವು ಹಂಗೆ ಮಾಡ್ಬೇಕು, ಅವ್ರಿಗೆ ನೋಡಿ ಜಲಸಿ ಮಾಡ್ಬೇಕು, ಇದು ಇವತ್ತು ಕಾಂಪಿಟೇಷನ್ ಭಾಳ. ಚಿಕ್ಕು ಮಿಕ್ಕು ನಿಮ್ಗೆ ಅಂದ್ರೆ ಅಂದೀವಿ, ನೀವು ಕಾಂಪಿಟೇಷನ್ ಮಾಡಿರಿ ಮಂದಿಗೆ ನೋಡ್ಕೇಸಿಂದ್ರ ಓದ್ರಿ ಬರ್ರಿ ಅಂದ್ರೆ ಅಂದೀವಿ. ನಾನು ಅಂತೀನಿ ಎಷ್ಟು ಹತ್ತದ ಅಷ್ಟು ಓದ್ರಿ. ಯಾಕೆ ಓದ್ಬೇಕು ಗೊತ್ತದ? ನಾಳೆಗೆ ನಿಮ್ಮ ಕಾಲ್ ಮ್ಯಾಗ ನೀವು ನಿಂದರ್ರಿ. ನಮ್ಮ ನಾವಿಬ್ರು ಎಷ್ಟು ಹೈರಾಣದಾಗ ಇದ್ದೀವಿ ನೋಡ್ರಿ, ಅವ್ರಿಬ್ರು ಕಣ್ಣಾರೆ ನೋಡಕತ್ತಾರ. ಯಾಕೆ ನಾವಿಬ್ರು ಚಲೋ ಕಲೀಲಿಲ್ಲ, ಓದ್ಲಿಲ್ಲ, ಬರೀಲ್ಲ, ದುಡುಕೇಸಿ ಇಬ್ರು ಮದ್ವೆ ಆಕೇಸಿ ಅಂದ್ರ ಏನೋ ಆಯ್ತು. ನಮ್ಮ ಹಣೆ ಬರ್ ಚಂದಿತ್ತು ಏನೋ, ಅವ್ನಿಗೆ ಅವ ಜರ ಹುಷಾರ್, ನಾ ಓದ ಬರದ ಸಂತೋಷ ಅಂತ. ಡೆಲ್ಲಿ ಅಂತ ಸಿಟಿದಾಗ ಹೆಂಡತಿ ಮಕ್ಳಿಗೆ ಸಾಕಾದಂತಂದ್ರೆ ಭಾಳ ಹೆಕ್ಟಿಕ್ ಅದ, ಭಾಳ ಅಂದ್ರೆ ಭಾಳ. ಐದು ಗಂಗಳು ಯಾರಿಗೆ ಹಚ್ಚ ಅಚ್ಚ ಇದು ಬುಟ್ಟಿದ ನೋಡಿ, ನನಗೂ ತಲೆ ಖರಾಬ್ ಆಗ್ಯದ್ರಿ ಜರ. ಈಗ ನಾವು ಮನೆ ನಿಂತ ಜ ಹೊರಗೆ ಹೋಲತ್ತೀವಿ. ಎಲ್ಲಿ ಹೋಲತ್ತೀವಿ ಅಂದ್ರೆ ಸಂತನಗರ್ ಬುರಾಡಿ ಹೋಲತ್ತೀವಿ, ನಮ್ಮ ಸಣ್ಣತ್ತಿ ಮಾಮ ಮನಿಗೆ ರೀ. ರಾತ್ರಿದ ಈಗ ಟೈಮ್ ಎಷ್ಟಾಗ್ಯದ ಅಂತಂದ್ರೆ ನೋಡ್ರಿ, ಈಗ ಹನ್ನೊಂದು ಆಲತ್ತದ. ಬಟ್ ಮಾಮ್ಲ ಎಲ್ಲ ಭಾಳ ಗರಮ್ ಆಗ್ಬಿಟ್ಟದ್ರಿ, ಈಗ ಹೋಗ್ಲೇಬೇಕಾಗ್ತದ್ರಿ. ಈ ದಿನ ನಾವು ಏನೋ ತಿಳ್ಕೊಂಡು ನಾವು ಭಾಳ ಗಪ್ಪ ಕುಂದರ್ಲತ್ತಿದ್ವಿ, ಬಟ್ ಇದು ಈಗ ಯಾಕೋ ಅಲಾರ್ಮ ತಗ ಹೋಲಾರ್ಮ ತೆಗ್ಯದ. ಯಾರು ಅವ್ರಿಗೆ ತಲೆ ತುಂಬ್ಲತ್ತಾರ ನೋಡು, ಅವರು ಶಂಬರ್ ಇದು ಕುಡ್ದೋರಿಗೆ ನಾ ಊರಿಗೆ ಹೊಂಟೀನಿ. ಏನು ಸಂತೋಷ, ನಾವು ಊರಿಗೆ ಹೊಂಟಿವಿ. ಹನ್ನೊಂದು ವರ್ಷದ ಹಿಂದೆ ಎರಡ್ ಸಾವಿರದ ಹನ್ನೊಂದರದಾಗ ಏನಾಗಿತ್ತಲ್ಲ ಅದು ವಾಪಸ್ ಮಾಡಿಸ್ಕೋದಿತ್ತಲ್ಲ. ರೆಡಿಯಾಗಿ ಕುಂದರ್ರಿ, ಎಲ್ಲರೂ ರೆಡಿಯಾಗಿ ಕುಂದರ್ರಿ. ನಾ ಈ ದಿನ ಏನೂ ಅಂದಿದ್ದಿಲ್ಲ ಯಾರಿಗೂ, ಹೋಲ್ಬಿಡು ಹೋಲ್ಬಿಡು ನಮ್ಮೋರ ಅಂತ. ಇನ್ನು ಮುಂದೆ ನೀವು ರೆಡಿಯಾಗಿ ನಿಂದರ್ರಿ, ನಾವು ರೆಡಿಯಾಗಿ ನಿಂತೀವಿ. ಹಾಂ, ಅವ್ನ ತಲೆ ತುಂಬ್ಲತ್ತಿರಿಲ್ಲ ನೀವು, ತುಂಬ್ರಿ ನೀವು. ಈಗ ಊಟ ಮಾಡ್ಕೇಸಿನ ಸೀದಾ ಅಲ್ಲೇ ಹೊಲತ್ತೀವಿ ನಡಿ, ಹೋಗೇ ಬರಾಮ್ನು.
ಇಲ್ಲ, ಈ ದಿನ ನಾವ್ ಏನೋ ತಿಳ್ಕೊಂಡ್ ಭಾಳ ಗಪ್ಪಾಗಿದ್ವಿ ರೀ. ನಮ್ಮ ಮನೆಗಿಂದ ಯಾ- ಎಲ್ಲೋ ಹೊರಗೆ ಹಾಕ್ದ್ರ ಬಿ ನಾವ್ ಏನೋ ಅಂದಿದ್ದಿಲ್ಲ, ಆಡಿದಿಲ್ಲ, ನಾವು ಗಪ್ಪಾಗಿ ಬಿಟ್ಟಿದ್ವಿ.
ಕುಂದರು.
ಹೋಲ್ ಬಿಡು ಹೋಲ್ ಬಿಡು ಅಂತ ಕೇಸೇನ್ರ.
ಆಜೋಟ.
ಈಗ ನಿಮ್ಮ ಮೂರು ಮಂದಿ ಅಣ್ತಮ್ದವ್ರ ಜಗಳ ಅದಲ್ಲ, ಈ ಸೋಷಿಯಲ್ ಮೀಡಿಯಾದಾಗ ನಾ ತರಬಾರ್ದಂತೆ ತಂದ್ರ ಬಿ ನಾ ಹೇಳಕತ್ತೀನಿ. ನಿಮ್ಮ ಮೂರು ಮಂದಿ ಬಲ್ಲ ಅಷ್ಟಿತ್ತಲ್ಲ, ನಿಮ್ಮ ಮೂರು ಮಂದಿ ಎದ್ರ ಬಿದ್ರ ನಿಂತು ಜಗಳ ಆಡ್ರಿ.
कोई बात नहीं, खा ले। चम्मच ले नहीं तो।
ಅದ್ರಾಗ ನನಗ ನನ್ನ ಮಕ್ಳಿಗೆ ನನ್ನ ಗಂಡಗೆ ತರೋದ್ ಅವಶ್ಯಕತೆ ಇಲ್ಲ. ಯಾರ ಏನದ ಮ್ಯಾಟರ್ ಪಲಕ್ ಅದು ಕ್ಲೋಸ್ ಮಾಡಬಾರಮ್ರಿ. ಇನ್ನೊಂದು ಆಗಿದಾಲಿ ಹೋಗಿದಲ್. ಹಾಂ, ಆ ಅಂಕಲ್ ಏನೋ ಪಿಚ್ ಅಂತ ಒಂದಿಷ್ಟು ರಿಟೈರ್ಮೆಂಟ್ ರೊಕ್ಕ ಬಂದವ, ನಿಮ್ ಕಣ್ಣಾಗ ಚುಚ್ಚಲತ್ತದ, ನಿಮ್ದು ಇದ್ರಾಗ ಚುಚ್ಚಲಕತ್ತದ. ಗಳಸ್ರು ಗಳಸ್ರಿ, ಗಳಸ್ ತಿನ್ರಿ. ಆ ಅಪ್ಪ ಅವ್ವ ಹುಟ್ಟಿದವ್ರು ಇರ್ತಾರ ನೋಡು, ದುಡ್ಕೊಂಡ್ ತಿಂತಾರದು. ಮಂದಿ ರೊಕ್ಕದ ಮ್ಯಾಗ ಕಣ್ಣು ಇಡಂಗಿಲ್ಲ. ನಿಮ್ಗೂ ನಿಮ್ಮ ಅಪ್ಪ ನಿಮ್ಮ ಹೋದವ್ರು ಹಡ್ದಾರಿಲ್ಲ, ನೀವು ತಿನ್ರಿ, ದುಡ್ಕೊಂಡ್ ತಿನ್ರಿ. ನಾ ಸ್ವಂತ ಮಕ್ಕಳಾಗೆ ಕೇಳಲಾಗಿ ಅವ್ರಿಗೆ ಅವ್ರ ಪರಿಸ್ಥಿತಿ ನೋಡ್ಕೇಸಿನ. ಇನ್ನು ಮುಂದೆ ಹೋದ್ರಿ ಬೇಟ ಬೇಟ, ಈ ಇನ್ನು ಮುಂದೆ ಅದ ಈಗ ಎಲ್ಲೋರ್ದು ಲೈನ್ಸ್ ನಿಂದ್ರಿಸಿ ಬಿಡ್ತೀನಿ. ಇನ್ನು ಮುಂದೆ ಹೇಳಿ ಕೇಳಿ ಮೊದಲೇ ನಾನು ಲಮಣರ್ ಹುಡುಗಿ ಇದ್ದೀನಿ. ಏನು ಬಾ ಹೊಲಸ್ ಕೆಣಕ್ ಬಿಟ್ರಿ ನನಗೆ ನೀವು. ಕೆಣಕಬಾರ್ದಿತ್ತು ನೀವು, ನಿಮ್ದು ಏನಿತ್ತು ನೀವು ನಿಮ್ಮ ತನನೇ ನೋಡ್ಕೋದಿತ್ತು, ನಮ್ಮ ತನ ನೀವು ಬರಬಾರ್ದಿತ್ತು. ತಲೆ ತುಂಬ್ತೀರಿ ನೀವು ಫೋನ್ ಹಚ್ಚಚ್ಚಿ. ಆ ರಾತ್ರಿ ಹನ್ನೊಂದು ಅಲ್ಲ ಟಾ ನೋಡ್ರಿ, ಈಗ ಆಟೋದಾಗ ಕುಂತೀವಿ, ಈಗ ಹೋಲಕತ್ತೀವಿ ನೋಡ್ರಿ. ಈಗ ರಾತ್ರಿ ಈಗ ಹನ್ನೆರಡು ಆಲಕ್ ಹೊಂಟದ ಟೈಮ. ಸೊ ಈಗ ನಾವೆಲ್ಲರೂ ಎಲ್ಲಿ ಹೋಲತ್ತೀವಿ ಅಂದ್ರೆ ಸಂತನಗರ್ ಬುರಾಡಿಗೆ ಹೋಲಕತ್ತೀವ್ರಿ. ನಮ್ಮ ಮಾಮವ್ರ ಮನಿಗ್ ಬರ್ಬೇಡ ಅಂದ್ರ ಅವ್ರ ದೋಸ್ತನ್ ಮನಿಗ್ ಬಾಲತ್ತಾರ. ನೋಡಮ್ರಿ ಯಾರ್ ಏನ್ ಮಾಡ್ತಾರ ನೋಡಮ್, ಹೌದಿಲ್ಲ? ಹಾ, ಆಲ್ರಿ ಒಂದ್ಸಲ ಆಗಿದೆ ಅಲ್ರಿ, ಇವ್ರದೇ ಅಲ್ರಿ. ಬಹಳ ಸಾಕ್ ಮಾಡಿ ಇಟ್ಬಿಟ್ರ ಎಲ್ಲರೂ ನಮಗ. ನಾವ್ ಯಾರ ಅಪ್ಪಂದೇನ್ ಉಣೋರಲ್ಲ ತಿನ್ನೋರಲ್ಲ, ನಮ್ಮದ್ನ ದುಡ್ಕೊಂಡ್ ನಮ್ಮದ್ನ ತಿಲ್ಲತ್ತೀವಿ ಮಾಡತ್ತೀವಿ. ನೋಡಮ್ರಿ ಏನ್ ಆತದ ಒಂದ್ಸಲ ನೋಡೇ ಬಿಡಮ್. ಆ ಬಹಳ ಮರದಿ ಕೊಟ್ಟಿರಿ ನಾವು. ನಮ್ ತಂದೆ ತಾಯಿ ಕೊಟ್ಟಿಲ್ಲ, ಇವ್ರ ತಂದೆ ತಾಯಿ ಕೊಟ್ಟಿಲ್ಲ. ಇವ ಅವ್ರ ನಾಲ್ಕು ಮಂದಿಗಿಂತ ಹೆಚ್ಚಿಗೆ ಪೆಲ ಇವ್ರಿಗೆ ನೋಡಿ ನಾವು, ಹೌದಿಲ್ಲ? ಆ ಅವ್ರ ನಾಲ್ಕು ಮಂದಿಗಿಂತ ಹೆಚ್ಚಿಗೆ ಪೆಲ ಪ್ರಾರಸಿ ಪೆಲ ಇಜ್ಜತ್ ಇವ್ರಿಗೆ ಕೊಟ್ಟಿವ್ರಿ ನಾವು. ಆ ಫೋನ್ ಹಚ್ಚಲತ್ತಾರ್ರಿ, ಫೋನ್ ಮ್ಯಾಗ ಫೋನ್ ಹೊಡಿತಾರ. ಇನ್ನ ಎಲ್ಲಿದ್ದೀರಿ ಎಲ್ಲಿದ್ದೀರ
हेलो। हेलो।
ಯಾರ್ಯಾರಿಗೋ ಕರಿತೀನಿ ಅಂದ್ರ ಕರೀಲಿ.
हाँ ठीक है, बस खाना वाना खा के आएंगे।
ನೋಡ್ರಿ, ರಾತ್ರಿ ಟೈಮ್ನ ಟ್ರಾಫಿಕ್ ಎಷ್ಟದ ನೋಡ್ರಿ. ಇಂಥ ಚಳ್ಯಾಗ ಮಕ್ಕಳಿಗೆ ತೊಗೊಂಡು ಹೋಲತ್ತೀವ್ರಿ ನಾವು. ನೋಡ್ರಿ ಎಷ್ಟ್ ರಾತ್ರಿಗ್ ನಾವು ಹೊಲಕತ್ತೀವಿ ಮನ್ಯಾಗ. ಎಷ್ಟು ಟೈಮ್ ಎಷ್ಟಾಗತ್ತ ತೋರ್ಸು ಈಗ. ಆ ಎಷ್ಟಾಗತ್ತ? ಹನ್ನೊಂದುವರೆ ಅಲ್ಲ?
ಹನ್ನೊಂದುವರೆ.
ಈಗ ಹನ್ನೊಂದುವರೆ ಆಗ್ಯದ ನೋಡ್ರಿ ಟೈಮ್. ಈಗ ನಾವು ಹೋಲಕತ್ತೀವಿ. ಇನ್ನ ಎಷ್ಟೊತ್ತನ ಆತಂದ್ ನೋಡಮ್ರಿ ಹೋಲಕ್. ಇಲ್ಲಿ ನೋಡ್ರಿ, ಇಲ್ಲಿ ನಾವು ಆಟೋ ನಿಂದರ್ಸಿವಿ. ಆಯ್ತು, ಇನ್ನೊಂದ್ ಸ್ವಲ್ಪ ಹೊತ್ನಾಗ ಹೋಗ್ತೀವಿ. ಜಿಕ್ಕಿ ಮಿಕ್ಕಿ ನೋಡ್ರಿ ಕಾಸ್ಕೊಲತ್ತಾರ. ಅಲ್ಲಿ ಸಂತೋಷ್ ಅಂದಾರ, ಆ ನಾ ಬರಲ್ಲ, ನೀನೇ ಮಾಡ್ಕೋ, ಏನ್ ಮಾಡ್ಕೋತದ ಹೇಳಿದ್ರ ಮಾತ್ ಕೇಳ್ಬೇಕ್ರಿ ಮನುಷ್ಯ, ಕೇಳಂಗಿಲ್ಲ ನೋಡ್ರಿ. ಎದಕ್ ಹೊಲತ್ತೀವಿ? ಅಲ್ಲಿ ಹಣ್ಣು ಹಂಪಲ್ ಎಲ್ಲ ತಗೊಂಡ್ ಹೊಂಟ ನನ್ನ ಹಂಗ ಹಿಂಗ ಅಂತ ಕೇಸಿನ್ರ ಆಂಟಿ ಅಂಕಲ್ ಮನಿಗ್ ಹೊಲತ್ತೀವಂತ ತಗೊಂಡ್ ಬರ್ಲಿ. ಈಗ ನಾವ್ ಇಲ್ಲೇ ನಿಂತೀವಿ ನೋಡ್ರಿ ಇಲ್ಲಿ ಆಟೋ ತಗೊಂಡು. ಈ ಬೆಂಕಿ ಅದ ನೋಡ್ರಿ, ಈ ಬೆಂಕಿ ಒಂದಲ್ಲ ಒಂದ್ ದಿನ ಆರ್ತದ. ಎರಡ್ ಗಂಟೆದಾಗ ಮೂರ್ ಗಂಟೆದಾಗ ಯಾವಾಗಾರ ಒಂದ್ ದಿನ. ಅದ್ರ ಮನಸ್ನ್ಯಾಗ ಹತ್ತಿ ಬೆಂಕಿ ಮಾತ್ರ ನೋಡ್ರಿ, ಅದು ಯಾವಾಗ್ನೂ ಆರಲ್ಲ ನೋಡ್ರಿ. ಇದು ಖರೆ ಅದ ಸುಳ್ಳದ ಹೇಳ್ರಿ ನನಗ.
ನೋಡ್ರಿ ಅಲ್ಲಿ ಸಂತೋಷ್ ಹೋಗ್ಯಾನ ಅಲ್ಲಿ ಎ ಟಿ ಎಮ್ದಾಗ ರೊಕ್ಕ ತೆಗಿಲಿಕ್ಕ.
अगर बदलापुर न उतरबा
ಮತ್ತಂದ್ರ ಸೇಬ ಅಂಗೂರ್ ಹಣ್ಣು ಎಲ್ಲ ತಗೊಂಡ ನೋಡ್ರಿ. ನಾವು ಹೋಲಕತ್ತೀವಿ ಎದಕ್ಕ ಅವ ಮಾಡಕತ್ತಾನೆ ನೋಡ್ರಿ.
तो वही ट्रेन से जितने दूर जात रहबा
ನಮ್ಮ ಮನಸ್ಸ ಇಂಥದದ ರೀ, ಅವ್ರ ಮನಸ್ಸ ಅಂಥದದ ನೋಡ್ರಿ. ಏನು ಹೇಳಪ್ಲೇನೇ ಇಲ್ಲ ನೋಡ್ರಿ ಫ್ರೆಂಡ್ಸ್. ಆಗ
उतने तोहे वापस लौटे में।
ನೋಡ್ರಿ ಫ್ರೆಂಡ್ಸ್, ಈಗ ನಾವು ಇಲ್ಲಿ ಈಗ ದಿನೇಶ್ ಅಂಕಲ್ ಮನೆಗೆ ಹೊಂಟೀವ್ರಿ. ಮಸ್ತನತ ಹಣ್ಣು ಹಂಪಲ್ಗಳು ತೊಗೊಂಡು ರಾತ್ರಿ ಹನ್ನೆರಡಕ್ಕೆ ರೊಕ್ಕ ಗಿಕ್ಕ ಎಲ್ಲ ಡ್ರಾ ಮಾಡ್ಕೊಂಡಾನ. ಅವ್ರ ಮಗಳು ಬಂದ ಅಂತ ಕೊಡ್ಬೇಕಲ್ಲ ಕೈಯಾಗ ಅಂತ ಕೇಸಿನ. ಅವ್ರು ನಮಗೋಸ್ಕರ ಭಾಳ ಅಂದ್ರೆ ಭಾಳ ಮಾಡ್ಯಾರಿ. ಹಂಗಂತ ಕೇಸಿನ ಈಗ ನಾವೇ ಮಾಡ್ಬೇಕಾಗ್ತದ ರೀ, ಹೌದಿಲ್ಲ?
हम्म
ಈಗ ಅವ್ರ ಮನೆಗೆ ಹೊಳ್ಳತ್ತೀವಿ ನೋಡ್ರಿ ನಾವು.
और भाई इधर सुनो, उनको छोड़ो।
ಇವ ಕೋಮಲನ್ ಮಗ ಹನ ನೋಡ್ರಿ.
ठीक है,
ओ भाई इधर मेरी बात तो सुनो ना।
ಮಾಮ ಬೋಲೋ, ಸುನೋ ಮಾಮ
उफ उफ करो, उफ करो,
ಬೋಲೋ, ಮಾಮ ಬೋಲೋ, ಮಾಮ.
बच्चे के ऊपर हमारे मोह माया है, ये सब जानते हैं,
हाँ
अಯ್ಯ, कोमल
ठीक है।
उफ करना, उफ करना,
देखेगी वीडियो?
उनको एक मिनट
गरम है।
कोमल देखेगी?
सुनो तो पहले यार,
लड्डू खाएगा ये? गुलाब जामुन खाएगा?
तुम तुम सुनो तो यार,
सुन, गुलाब जामुन खाएगा?
सुनो।
आगे तो सुनो, बीच में बात काट देते हो, आगे तो सुनो।
ಇವ್ರ ನಮ್ಮ ಮಾವಾರಿ, ಇವ್ರು ನಮ್ಮ ಸಣ್ಣ ಮಾವ ಟೋಪಿ ಹಾಕೊಂಡ್ರು ದಿನೇಶ್ ಅಂಕಲ್ ನೋಡ್ರಿ. तो भाड़ अंदर भाड़ अंकल जितने अच्छे हैं ना, पता है दो हज़ार ग्यारह से हम लोग यहाँ पे आए, तब से हम लोगों का ध्यान रखते हैं, अपने बच्चों की तरह रखते हैं। और ये जो है ना <laughs> ये सबसे बड़ा नहीं, बेवकूफ नहीं है।
ये बेवकूफ है, बेवकूफ है। वीडियो बना रही है।
देखो बेवकूफ की बात नहीं है, ठीक है। आज भी बोल रही हूँ और कल भी बोलूंगी और हमेशा बोलती रहूंगी, ठीक है। उन चारों से बढ़ के तुमको हमने देखा है, वो आपका मैटर है, तो वो आपकी मर्जी है।
बोलने से मैं भरोसा नहीं करता, बोली ये जुबान से भरोसा नहीं करता मैं, काम से भरोसा।
अब उससे नहीं अंकल देखो जब ನೋಡಿ ಫ್ರೆಂಡ್ಸ್, ಹೊರಗಿನ ವಾತಾವರಣ ಹೆಂಗದ ನೋಡ್ರಿ ಈಗ ರಾತ್ರಿ ಟೈಮಿಂದ್ರ. ಈಗ ಆಯ್ತು ನೋಡ್ರಿ, ಈಗ ಮನೆಗೆ ಹೊಂಟಿವಿ ನೋಡ್ರಿ ಫ್ರೆಂಡ್ಸ್ ನಾವು. ಈಗ ಬರ್ರಿ, ಈಗ ಮನೆಗೆ ಹೋಗಮ್ರಿ. ಈಗ ನೋಡ್ರಿ, ಈಗ ನಾವು ಮನೆಗೆ ಬಂದೆ ನೋಡ್ರಿ. ಪಾರ್ಗಳಿಗೆ ಅಲ್ಲಿ ನಿದ್ದೆ ಹೊಂಟದ, ನಮಗೂ ನಿದ್ದೆ ಹೊಂಟದ.
ಉಚ್ಲೇದು
ಈಗ ಮೂರು ಆಗ್ಯದ್ರಿ ಈಗ ರಾತ್ರಿ ಟೈಮಿಗೆ.
ನಾಳೆ ಎಬ್ಬಸ್ಬೇಡ ಮಮ್ಮಿ, ನಾ ಐದು ಹೇಳ್ತೀನಿ ನಾಳೆ.
ಹ್ಞೂ ಹ್ಞೂ ನೋಡ್ರಿ, ನಾವೀಗ ಮನೆಗೆ ಹೋಗ್ಲಕತ್ತೀವ್ರಿ ಫ್ರೆಂಡ್ಸ್. ಈಗ ಕ್ಯಾಬ್ ಬುಕ್ ಮಾಡಿ ಪಾರ್ಗಳು ಎಲ್ಲ ಮಕ್ಕೊಲತ್ತಾವ, ಚಿಕ್ಕ ಅಲ್ಲಿ ಮುಂದ್ಕೋತಾನ. ಶ್ರೀ ಟೈಮ್ ಎಷ್ಟಾಗ್ಯದ ಶ್ರೀ?
ಎರಡು ಇಪ್ಪತ್ತು,
ಎರಡು ಇಪ್ಪತ್ತು. ಎಷ್ಟು? ಎರಡು ಇಪ್ಪತ್ತು.
ಟೂ ಟ್ವೆಂಟಿ.
ಹಾಂ, ಈಗ ನಾವು ವಾಪಸ್ ಮನೆಗೆ ಹೋಗ್ಲಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಇಷ್ಟೊತ್ತನ ಬರೀ ಡಿಸ್ಕಷನ್ ಡಿಸ್ಕಷನ್ ಜಗಳ ಡಿಸ್ಕಷನ್ ಇದೇ ನಡೆದಿತ್ತು. ಲಾಸ್ಟಿಗೆ ರಿಸಲ್ಟ್ ಏನು ಬಂತು? ಏನೂ ಬರ್ಲಿಲ್ರಿ. ಗಪ್ಪ ಮನೆಗೆ ಹೋಗ್ಲಕತ್ತೀವಿ ನೋಡ್ರಿ ನಾವೆಲ್ಲರೂ. ಮನುಷ್ಯ ಏನಿದ್ರು ಸೀದಾ ಸೀದಾ ಮಾತಾಡ್ಬೇಕು, ಇದ್ದಿದ್ದು ಇದ್ದಿದ್ದು ಎದ್ದಂಗೆ ಮಾತಾಡ್ಬೇಕು, ಎದ್ ಬಂದು ಎದಿಗೆ ಹೊಡೆದಾರಂಗೆ ಮಾತಾಡ್ಬೇಕು. ನಾ ಅಂತೂ ಸೀದಾ ಹಿಂಗೆ ಮಾತಾಡ್ತೀನಿ ನೋಡಿ, ನಾ ಯಾರಿಗೂ ಅಂಜಲ್ಲ. ನಾ ಯಾಕೆ ಯಾಕೆ ಅವ್ರು ಹಂಗನಾಗಿಲ್ಲ ಅಂದ್ರೆ ಅವ್ರ ಅಕಾರ್ಡಿಂಗ್ ನಾ ಮಾತಾಡಲ್ಲ ನೋಡ್ರಿ ನಾ ಬಿಲ್ಕುಲ್. ಸೊ ನಾವೀಗ ಮನೆಗೆ ಹೊಂಟೀವಿ ನೋಡ್ರಿ. ಈ ಬ್ಲಾಗಿಗೆ ಈಗ ನಾ ಎಂಡ್ ಮಾಡ್ಬೇಕಂತ ಅಲ್ಲಕತ್ತೀನಿ.
ಹ್ಮ್
ಸೊ ಈ ವಿಡಿಯೋ ಇಷ್ಟ ಆದ್ರೂ ಲೈಕ್ ಮಾಡ್ರಿ, ಅಲ್ಲಿಲ್ಲ ಅಂದ್ರೂ ಲೈಕ್ ಮಾಡ್ರಿ, ಹೌದಿಲ್ಲ?
<laughs>
ಇಷ್ಟೇ. ಆದ್ರೆ ಇನ್ನೊಂದು ಏನು ಮಾತಂದ್ರೆ ನೋಡ್ರಿ, ಇವತ್ತ ನಾಳೆ ಜನ ಹೆಂಗದ ಅಂದ್ರೆ ನೋಡಿ, ರೊಕ್ಕ ಇದ್ದಾರೆ ನಿಮಗೆ ವ್ಯಾಲ್ಯೂ ಅದ, ಇಲ್ಲಂದ್ರೆ ನಿಮಗೆ ಬಿಲ್ಕುಲ್ ವ್ಯಾಲ್ಯೂ ಇಲ್ಲ ನೋಡ್ರಿ, ಒಂದ್ ರೂಪಾಯಿ ಎಷ್ಟಿಲ್ಲ, ಹೌದಿಲ್ಲ?
ಹ್ಮ್
ಅದು ಇವತ್ತು ನಾವು ನೋಡ್ಕೊಂಡವ್ರಿ ಎಕ್ಸಾಂಪಲ್. ಆ ನಮಗ್ ಮೊದಲ್ ಎಲ್ಲರೂ ಹೆಂಗ್ ಮಾತಾಡ್ತಿರು, ಬಟ್ ಇವತ್ತು ನಮ್ಗೆ ಎಲ್ಲರೂ ಹೆಂಗ್ ಮಾತಾಡ್ದಾರು ಎಲ್ಲ ಕುತ್ತಲ್ಲೇ ಉಣ್ಸೋದ್ ತಿನ್ಸೋದ್ ಎಲ್ಲ ಬ್ಯಾರೆನೇ ನಡ್ದಿತ್ತು, ಹೌದಿಲ್ಲ? ಹಾ, ನಮಗೂ ಒಂದ್ ರೀತಿನೇ ಖುಷಿ ಐತ್ರಿ.
ಹ್ಮ್
ಹಾ, ನಾವ್ ಇಷ್ಟ ಇದ್ದೀವಿ, ಒಂದ್ ಲಾಯಕ್ ಇದ್ದೀವಿ, ಎಲ್ಲರಿಗೆ ನಾಲ್ಕು ಮಂದಿ ಬಲ್ ಹೋಗಷ್ಟು ಬರೋ ಬಂದ್ ಎಲ್ಲರೂ ಕಾರ್ನಾಗ ಕುಂದ್ರಸ್ ಹೋದ್ರ ನಮಗ. ಆ ಒಂದ್ ನಾಲ್ಕ್ ದಿನ ಹಿಡಿದು ಜಗಳ ನಡ್ಲಿಕತ್ತಿತ್ತು. ಆ ಬಟ್ ಇವತ್ತು ಎಲ್ಲರೂ ಬಂದ್ ಕಾರ್ನಾಗ ಕುಂದರ್ಸ್ ಹೋದ್ರು, ಅದ್ನು ಒಂದ್ ಖುಷಿ ಐತ್ ನಮಗ.
ಹ್ಮ್
ನಮ್ ಕಾಲ್ ಮ್ಯಾಗ ನಾವ್ ನಿಂತೀವಿ, ನಾವ್ ಯಾರ ಮ್ಯಾಗ ಈಗ ಡಿಪೆಂಡ್ ಇಲ್ಲ ಅಂತ ಕೇಸಿನ. ನಾ ಒಂದೇ ಮಾತಂತೀನಿ, ಜಾಸ್ತಿ ಯಾರಿಗೂ ನಂಬಕ್ ಹೋಗ್ಬೇಡ. ನಿಮ್ ತಂದೆ ತಾಯಿ ಆದಂಗೆ ಯಾರು ಯಾರಿಗ್ ಆಗಂಗಿಲ್ಲ. ನಾ ನಿಮ್ಗೆ ಒಂದೇ ಮಾತ ಒತ್ತಿ ಒತ್ತಿ ಯಾಕೆ ಹೇಳಕತ್ತೀನಿ ಅಂದ್ರ ನೋಡ್ರಿ, ಎಲ್ಲರೂ ಬರ್ತಾರ್ರಿ, ಎಲ್ಲರೂ ನಿಮಗ್ ಝಾಡ್ಸ್ ಹೋಗೋರೇ ಇರ್ತಾರ, ಹೌದೇನ? ಆ ಅದ್ರ ತಂದೆ ತಾಯಿ ಯಾರ್ ಯಾರಾಗಲ್ಲ, ಭಲೆ ಅವ್ರು ನಮಗ್ ಹೊಡಿಲಿ ಬಡಿಲಿ ಕಡಿಲಿ ಒದಿಲಿ, ಆ ಏನೇ ಮಾಡ್ಲಿ, ಆದ್ರ ಅವ್ರಂಗ್ ಯಾರೂನು ಆಗಂಗಿಲ್ಲ ನೋಡ್ರಿ.
ಹ್ಮ್
ಅಂದ್ರ ಸ್ವಾರ್ಥ ಇಲ್ಲದ ಪ್ರೀತಿ ಮಾಡ್ತಾರ ಅವ್ರು ನಮಗ್.
ಹ್ಮ್
ಹ್ಮ್ ಸ್ವಾರ್ಥ ಇಲ್ಲದ ಪ್ರೀತಿ ಮಾಡ್ತಾರ ತಂದೆ ತಾಯಿ. ಆ ನಾ ಏನ್ ಹೇಳಿರಿ, ನಾ ಏನ ಏನ್ರ ಅಂದ್ರೆ ಎಲ್ಲರಿಗೆ ಅಂತ ಎಟ್ರೆ ಹೇಳ್ತಾ ಎಟ್ರೆ ಹೇಳ್ತಾಳ ಅಂತ ಅನಸ್ತದ. ನಾರೇ ನೋಡ್ರಿ, ನಾ ಹಿಂಗೆ ಇದ್ದೀನಿ ನೋಡ್ರಿ. ನಂಗ್ ನಮ್ಮ ಮಮ್ಮಿ ನಮ್ಮ ಪಪ್ಪ ಸುಳ್ಳು ಹೇಳೋದ್ ಕಲ್ಸಿಲ್ಲ, ನಾ ಸುಳ್ಳು ಹೇಳಂಗಿಲ್ರಿ. ಇವನ್ ಮಟ್ರದಾಗ ಒಂದ್ ಏನೋ ಸೋತ ಪ್ರೀತಿ ಮಾಡಿದ್ರೆ ಸುಳ್ಳು ಹೇಳ್ತಾ, ಅದೊಂದ್ ಬಿಟ್ರ ನಾ ಎದ್ರಾಗ್ನು ಸುಳ್ಳು ಯಾಕ್ಷಿ ನಾ ಅಂದ್ರೆ ಸುಳ್ಳು ಹೇಳ್ತೀನಿ. ಆ
ಇಲ್ಲ, ದಿನಕ್ಕೊಂದು
ಈಗ ಮಜಾಕ್ ಸಟ್ಗೆ ಮಾತಾಡ್ತೀನಿ, ಈಗ ಸೀರಿಯಸ್ ಆಗಿ ಮಾತಾಡಕತ್ತೀನಿ ನಾ.
ಏ ಇಲ್ಲ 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 ಇಲ್ಲ.
ಹಾ, ಬೇಕಾದ್ರೆ ಯಾರಿಗೂ ಕೇಳ್ಕೋರಿ. ಯಾಕಂದ್ರ ನೋಡು, ಒಂದ್ ಸುಳ್ಳು ಹೇಳಕ್ ಹೋಗಿ ಹತ್ತು ಸುಳ್ಳು ಹೇಳ್ಬೇಕಾತಿದ್ರಕ್ಕಿಂತ ಬೆಸ್ಟ್ ಇದ್ದಿದ್ದಂಗ ಹೇಳ್ಬಿಡ್ಬೇಕು, ಹೌದಿಲ್? ಪ್ರಾಬ್ಲಮೇ ಬರಲ್ಲ ಲೈಫ್ನ್ಯಾಗ.
ಹ್ಮ್
ಸೊ ನೋಡ್ರಿ, ಈಗ ಎಲ್ಲ ಮುಗಿಸ್ಕೊಂಡ್ ಮಾಡ್ಕೊಂಡ್ ಕೆಸಿಂದ ನಾವ್ ಈಗ ಮನಿಗ್ ಹೊಂಟಿವ್ ನೋಡ್ರಿ. ನಾವು ಊಟ ಗಿಟರ ಏನೂ ಮಾಡ್ಲಿಲ್ಲ ಅಲ್ಲಿ, ಬಟ್ ಅಷ್ಟೇ ಚಾ ಅದು ಕುಡ್ದೆ, ಸ್ವೀಟ್ ಅದು ಕೊಟ್ರು. ಬಟ್ ನಾನೇ ನಾ ಒಬ್ಬಕಿನ ಒಂದ್ ಸ್ವೀಟ್ ತಿಂದಿವಿ, ಯಾರು ಏನೂ ತಿನ್ಲಿಲ್ಲ ಮಾಡ್ಲಿಲ್ಲ. ಇವ್ರು chikku miku ಏನೋ ಸ್ವಲ್ಪ ಸ್ವೀಟ್ ತಿಂದಿರ್ಬೇಕು, ನಮ್ಕಿನ್ ತಿಂದಿರ್ಬೇಕು, ಮತ್ತೇನೂ ಮಾಡ್ಲಿಲ್ಲ. ತೋ ಮನಿಗ್ ಹೋಲಕತ್ತೀವಿ ನೋಡ್ರಿ. ನಾವೇ ಒಂದೇ ಮಾತ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ಆ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ.
ಹ್ಮ್
ನಮ್ಮೋರು ತಮ್ಮೋರು ಅನ್ಕೊಂಡ್ ಬದಾಗ ಬಾಳಮ್ರಿ. ನಾಲ್ಕು ದಿನ ಜೀವನ ಅದ, ಹೌದಿಲ್ಲ?
ಹ್ಮ್
ಸೊ ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ.
ನಮ್ಮ
ಶುರುವಾದ ಬೇರೆ ರೀತಿನೇ ಐತೈತಿ, ಬಟ್ ಎಂಡೇ ಬೇರೆ ರೀತಿನಿಂದ ಅಲ್ಲಕತ್ತದ. ನೋಡಮ್ರಿ ಲೈಫ್ನಾಗ ಮತ್ತೆ ಇನ್ನ ಮುಂದೆ ಏನೇನ್ ಆಗ್ತದ, ಏನು ಏನ್ ಸುದ್ದಿ ಅಂತ, ಹೌದಿಲ್ಲ?
ಹ್ಮ್ ಹ್ಮ್.
ಹಾ, ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರ ಒಳ್ಳೇದ್ ಮಾಡ್ಲಿ. ಇವ್ರು ನೋಡ್ರಿ ಮಕ್ಕೊಂಡ್ರ ನೋಡ್ರಿ ಸಾಬರಾಗ. ಚಿಕ್ಕ ಚಿಕ್ಕ ಅವನು ಮಕ್ಕೊಂಡ್ಬಿಟ್ಟಾನ್ರಿ. ಈಗ ಮಕ್ಕೊಂಡ್ಬಿಟ್ಟಾನ್ರಿ ಅವನು, ಮಕ್ಕೊಲಾಗ್ ಬಿಡ್ರಿ.